ಜನವರಿ ಕಳೆದು ಫೆಬ್ರವರಿ ತಿಂಗಳು ಆರಂಭವಾಗ್ತಾ ಇದ್ದಂತೆ ಉಡುಪಿಯಲ್ಲಿ ನೀರಿಗೆ ಹಾಹಾಕಾರ ಶುರುವಾಗಿದೆ. ಬಿಸಿಲಿನ ಬೇಗೆಗೆ ನೀರಿನ ಮೂಲಗಳು ಬತ್ತಿ ಹೋಗ್ತಾ ಇದ್ದು, ಕುಡಿಯುವ ನೀರಿಗೂ ಪರದಾಟ ನಡೆಸಬೇಕಾದ ಸ್ಥಿತಿ ನಿರ್ಮಾಣ ಆಗಿದೆ.
ಹೌದು, ಉಡುಪಿಯ ಅಂಬಲ್ಪಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಿದಿಯೂರು ಗರಡಿ ರಸ್ತೆಯ ತೋಟದ ಪರಿಸರದ ಸುಮಾರು ಮೂವತ್ತೈದು ಮನೆಗಳಿಗೆ ಜನವರಿ ತಿಂಗಳಿನಿಂದ ನೀರು ಬರುತ್ತಿಲ್ಲ. ಇದಕ್ಕೆಲ್ಲ ಪಂಚಾಯತ್ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಕಳೆದ ಒಂದೂವರೆ ತಿಂಗಳಿನಿಂದ ದಿನನಿತ್ಯದ ಬಳಕೆಗೆ ಟ್ಯಾಂಕರ್ ಮೂಲಕ ನೀರು ತರಿಸ್ತಾ ಇದ್ದಾರೆ. ಒಂದು ಸಣ್ಣ ಟ್ಯಾಂಕರ್ನಲ್ಲಿ ತರಿಸುವ ನೀರಿಗೆ ಆರ್ನೂರು ರೂಪಾಯಿ ಭರಿಸಬೇಕಾಗಿದೆ. ಇದು ಮೂರರಿಂದ ನಾಲ್ಕು ದಿನ ಬಳಕೆ ಮಾಡಬಹುದು. ಇನ್ನು ಫೆಬ್ರವರಿಯಲ್ಲೇ ಟ್ಯಾಂಕರ್ ಮೂಲಕ ನೀರು ತರಿಸುವ ಅನಿವಾರ್ಯತೆಯನ್ನ ಇಲ್ಲಿನ ಗ್ರಾಮ ಪಂಚಾಯತ್ ಸೃಷ್ಟಿಸಿದೆ ಎಂದು ಗ್ರಾಮಸ್ಥರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ವಾರಾಹಿಯಿಂದ ನಗರಕ್ಕೆ ನೀರು ಪೂರೈಕೆ ಆಗ್ತಾ ಇದೆ ಎಂದು ಹೇಳಿ ಈ ಭಾಗದ ಮನೆ ಮನೆಗೆ ವಾರಾಹಿ ನೀರಿಗೆ ನಳ್ಳಿಯನ್ನ ಅಳವಡಿಸಲಾಗಿದೆ. ಆದ್ರೆ ಈ ನಳ್ಳಿಯಲ್ಲಿ ನೀರೇ ಬಂದಿಲ್ಲ. ಗ್ರಾಮ ಪಂಚಾಯತ್ನಿಂದ ನೀರು ಬರುವ ನಳ್ಳಿಯಲ್ಲಿ ಎರಡು ದಿನಕ್ಕೊಮ್ಮೆ ಹನಿ ಹನಿ ನೀರು ಬರುತ್ತಿದೆ. ನೀರು ಬರ್ತಾ ಇಲ್ಲ ಎಂದು ಗ್ರಾಮ ಪಂಚಾಯತ್ಗೆ ಮನವಿ ಮಾಡಿದ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಇನ್ನು ಆರ್ನೂರು ರೂಪಾಯಿ ಕೊಟ್ಟು ನೀರು ತರಿಸ್ತಾ ಇದ್ದೇವೆ. ದಿನಕ್ಕೆ ಆರ್ನೂರು ರೂಪಾಯಿ ದುಡಿಯುವ ಕೆಲಸವಿದ್ರೆ ಆ ದುಡ್ಡನ್ನೆಲ್ಲ ನೀರಿಗೆ ಕೊಟ್ರೆ ಬದುಕುವುದು ಬೇಡವೆ? ಶಾಲೆಗೆ ಹೋಗುವ ಮಕ್ಕಳು, ಹಿರಿಯರು ಇದ್ದರೆ ಇವರಿಗೆಲ್ಲ ನೀರಿನ ಅವಶ್ಯಕತೆ ಹೆಚ್ಚಿರುತ್ತೆ. ನೀರಿನ ಸಮಸ್ಯೆಯಿಂದ ಮುಕ್ತಿ ಸಿಗುವುದು ಯಾವಾಗ ಎಂದು ಪ್ರಶ್ನಿಸುತ್ತಾ ಇದ್ದಾರೆ.
ನಾವು ಇಲ್ಲಿ ಕಿದಿಯೂರು ಗರಡಿ ರೋಡ್ನ ಪರಿಸರದವರು. ಇಲ್ಲಿ ಸಾಧಾರಣ ಮೂವತ್ತು ಮೂವತ್ತೈದು ಮನೆ ಉಂಟು. ಪ್ರತಿ ವರ್ಷ ಕೂಡ ನಮಗೆ ಏಪ್ರಿಲ್ ಮೇಯಲ್ಲಿ ಮೇ ತಿಂಗಳಲ್ಲಿ ನೀರಿನ ಸಮಸ್ಯೆ ಬರ್ತಿತ್ತು. ಆದರೆ ಈ ತಿ ಈ ವರ್ಷ ಮಾತ್ರ ಫೆಬ್ರವರಿಯಲ್ಲಿ ಸ್ಟಾರ್ಟ್ ಆಗಿದೆ. ಪಂಚಾಯತಿಗೆ ಕಂಪ್ಲೇಂಟ್ ಮಾಡಿದರೆ ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ. ಮೆಂಬರ್ ಆಗಲಿ, ಪಿ ಡಿ ಒ ಆಗಲಿ, ನೀರು ಬೇರೆ ಕಡೆ ಎಲ್ಲ ನೀರು ಬರ್ತದೆ, ಇಲ್ಲಿ ಹೇಳಿದರೆ ನೀರುಂಟು ನೀರುಂಟು ನಮಗೆ ಮಾತ್ರ ಬರುವುದಿಲ್ಲ ಅಂತ ಹೇಳ್ತಾರೆ. ನಾವು ಪ್ರತಿ ತಿಂಗಳು ವಾರಕ್ಕೆ ಎರಡು ಟ್ಯಾಂಕರ್ ನೀರು ಒಂದು ಆರುನೂರು ರೂಪಾಯಿಂದ ಒಂದು ಸಾವಿರ ರೂಪಾಯಿವರೆಗೆ ಆಗ್ತದೆ. ನೀರು ಕೊಟ್ಟು ಹಣ ಕೊಟ್ಟು ನೀರು ತರಬೇಕಾಗ್ತದೆ. ಅಂಥ ಪರಿಸ್ಥಿತಿ ಈಗ ನಮಗೆ ಬಂದಿದೆ. ಮುಖ್ಯವಾಗಿ ಅವರು ನಮಗೆ ಮೂಲಭೂತ ಸೌಕರ್ಯವಾಗಿ ನೀರಿನ ವ್ಯವಸ್ಥೆ ಮಾಡಬೇಕಾದ್ದು ಈ ಪಂಚಾಯತ್ನವರದ್ದು ಕರ್ತವ್ಯ. ಅದನ್ನೇ ಅವರು ಮಾಡ್ತಾ ಇಲ್ಲ. ವರ್ಷ ಕೂಡ ಕಂಪ್ಲೇಂಟ್ ಮಾಡಿ ಮಾಡಿ ಸಾಕಾಗಿದೆ ನಮಗೆ. ಅದಕ್ಕಾಗಿ ಈ ಸಲ ಏನಾದರೂ ಮಾಡಿ ಈ ಊರು ಬಿಟ್ಟು ಹೋಗಬೇಕಂತ ಇಲ್ಲಿ ನಾವೆಲ್ಲ ಡಿಸೈಡ್ ಮಾಡಿದ್ದೇವೆ ಏಪ್ರಿಲ್ ಮೇಗೆ.
ಕಳೆದ ವರ್ಷದಲ್ಲಿ ಮೇ ತಿಂಗಳ ಅಂತ್ಯದಲ್ಲಿ ಟ್ಯಾಂಕರ್ ನೀರು ಬಳಸುವ ಅನಿವಾರ್ಯತೆ ಉಂಟಾಗಿತ್ತು. ಈ ವರ್ಷ ಉತ್ತಮ ಮಳೆಯಾಗಿದೆ. ಆದ್ರೂ ಜನವರಿಯಿಂದಲೇ ಟ್ಯಾಂಕರ್ ನೀರಿಗೆ ಅವಲಂಬಿಸುವಂತೆ ಮಾಡಿರುವುದು ಗ್ರಾಮ ಪಂಚಾಯತ್ ವೈಫಲ್ಯಕ್ಕೆ ಸಾಕ್ಷಿಯಾಗಿದೆ. ಇನ್ನು ಗ್ರಾಮ ಪಂಚಾಯತ್ ಇನ್ನಾದರೂ ಎಚ್ಚೆತ್ತುಕೊಳ್ಳಲಿ ಎನ್ನುತ್ತಾರೆ ಗ್ರಾಮಸ್ಥರು.
ನಮಗೆ ಪ್ರಧಾನವಾಗಿ ನೀರಿನ ಸಮಸ್ಯೆ. ಎಲ್ಲ ಸರ್ಕಾರದವರು ನೀರು ಕೊಡ್ತೇನೆ ನೀರು ಕೊಡ್ತೇನೆ. ನಮ್ಮ ಪಂಚಾಯತಿನಲ್ಲಿ ಬೇರೆ ಕಡೆ ಆ ಲೈನ್ ಕೇಳಿದರೆ ನಮಗೆ ಬರ್ತದಂತ ಹೇಳ್ತಾರೆ. ಈ ಲೈನ್ ಬಂದರೆ ಇಲ್ಲಿ ಒಂದು ಇಷ್ಟು ಮನೆಗೆ ನೀರು ಬರುವುದಿಲ್ಲ. ಒಂದು ಸಪೂರ ಚೂರು ನೀರು ಸ್ವಲ್ಪ ಕೊಡ್ತಾರೆ, ಅದು ಸಾಕಾಗೋದಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಏನು ಮಾಡೋದಂತ ಗೊತ್ತಾಗೋದಿಲ್ಲ. ಈಗ
ಎಷ್ಟು ಮನೆ ಉಂಟು ಇಲ್ಲೆಲ್ಲ?
ಇಲ್ಲಿ ಮೂ ನಲ್ವತ್ತು ನಲ್ವತ್ತೈದು ಮನೆ ಉಂಟು ಈ ಗರಡಿಯ ಒಟ್ಟು ಇದು ಪರಿಸರ, ಗರಡಿ ರೋಡಿನ ಪರಿಸರ.
ಕಿದಿಯೂರು ಗರಡಿ ಪರಿಸರವು ಸಮುದ್ರದ ಹಿನ್ನೀರು ಹರಿಯುವ ಪ್ರದೇಶವಾಗಿದ್ದು, ಈ ಭಾಗದ ಮನೆಗಳ ಬಾವಿಗಳು ಉಪ್ಪು ಮಿಶ್ರಿತ ನೀರನ್ನ ಹೊಂದಿವೆ. ಹೀಗಾಗಿ ಗ್ರಾಮ ಪಂಚಾಯತ್ನಿಂದ ನೀರು ಸರಬರಾಜು ಆಗದೇ ಇದ್ದಲ್ಲಿ ಟ್ಯಾಂಕರ್ ನೀರೇ ಗತಿ. ಕುಡಿಯಲು ಟ್ಯಾಂಕರ್ ನೀರನ್ನ ಬಳಸುವ ಅನಿವಾರ್ಯತೆ ಉಂಟಾಗಿದೆ. ಇನ್ನು ಸ್ಥಳೀಯರು ಕುಡಿಯಲು ಬಳಸುವ ನೀರಿನ ಬಾವಿಯು ಪ್ರಾಚೀನ ಇತಿಹಾಸವುಳ್ಳ ಗರಡಿ ಬಾವಿ ಆಗಿದೆ. ಹೀಗಾಗಿ ಈ ಬಾವಿಯಿಂದ ಮಹಿಳೆಯರು ನೀರು ಸೇದುವಂತಿಲ್ಲ. ಪುರುಷರು ನೀರು ಸೇದಿ ಮಹಿಳೆಯರಿಗೆ ನೀಡಬೇಕು. ಪುರುಷರಿಲ್ಲದ ಮನೆಯ ಮಹಿಳೆಯರು ಪಕ್ಕದ ಮನೆಯವರನ್ನ ಅವಲಂಬಿಸಬೇಕಾದ ಸ್ಥಿತಿಯೂ ಇದೆ.
ನಮಗೆ ನೀರೇ ಬರುವುದಿಲ್ಲ ಜನವರಿಯಿಂದ. ಇವತ್ತು ಬರ್ತದೆ ನಾಳೆ ಬರ್ತದೆ ಅಂತ ಹೇಳಿ ಒಂದೊಂದು ಕೊಡಪನ ಮಾತ್ರ ಒಂದು ಬರ್ತದೆ ಬಿಟ್ಟು ಮತ್ತೆ ಜಾಸ್ತಿ ನೀರು ಬರುವುದಿಲ್ಲ. ನಾವು ಕೈಕಾಲು ಸರಿ ಇಲ್ಲದವರು ಎಲ್ಲಿ ಹೋಗಿ ನೀರು ತರುವುದು, ಹೇಗೆ ಬದುಕುವುದು ಹೇಳಿ ನೀವು. ಹಾ ಹೇಳಿ ನೀವು. ಹಾ ನಾವು ಮಕ್ಕಳ ಮರಿಯನ್ನು ಎಲ್ಲಿ ಕರ್ಕೊಂಡು ಹೋಗ್ಲಿ, ನಾವು ಹೇಗೆ ಬದುಕಲಿ? ನಾವು ಇಲ್ಲಿ ಸಮುದ್ರ ಉಂಟು, ಉಪ್ಪು ನೀರು ಕುಡಿದು ಬದುಕುವುದಾ ಹೇಳಿ? ಒಂದು ಇದಕ್ಕೆ ಪರಿಹಾರ ಕೊಡಿ ಏನಾದರೂ ಒಂದು. ಒಂದ ನೀವು ಬದುಕಿ, ಒಂದ ಊರು ಬಿಟ್ಟು ಹೋಗಿ ಅಂತ ಹೇಳಿ ಎರಡು.